ನಾ ಬಾಲ್ಯದಿಂದನೇ ಮಾಡ್ತಾ ಇದ್ದೆ. ಇದಕ್ಕೆ ಪ್ರೋತ್ಸಾಹ ಮನೆಯಿಂದ ಹೇಳಿದ್ರೆ ತಂದೆ ತಾಯಿ ಕೊಡ್ತಾ ಇದ್ರು. ತಂದೆ ತುಂಬಾ ಪ್ರೋತ್ಸಾಹ ಮಾಡಿ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾ ಇದ್ರು. ಅದು ನೋಡಿ ನೋಡಿ ನಾನು ಕಲೀಲಿಕ್ಕೆ ಶುರು ಮಾಡಿದೆ. ನಾನು ಮತ್ತೆ ನನ್ನ ಜೊತೆ ನನ್ನ ವಾಣಿ ಟ್ವಿನ್ ಸಿಸ್ಟರ್ ಇದ್ಲು, ಅವಳೊಟ್ಟಿಗೆ ನಾನು ಕಲ್ತದ್ದು. ನಾವಿಬ್ಬರು ಅವಳು ಒಟ್ಟಿಗೆ ಒಟ್ಟಿಗೆ ಒಂದೇ ಲೆಕ್ಕ ಒಂದೇ ಹವ್ಯಾಸ ಇರೋದ್ರಿಂದ ಬೆಳವಣಿಗೆಗೆ ಒಳ್ಳೇದಾಯ್ತು. ಅದಾದ ನಂತರ ನಾನು BSc electronics ಮಾಡಿದೆ. ಬಟ್ ನನಗೆ ಸಬ್ಜೆಕ್ಟ್ ಅಲ್ಲಿ ಇಂಟ್ರೆಸ್ಟ್ ಇರ್ಲಿಲ್ಲ. ಮತ್ತೆ ನನ್ನ ಗಂಡ, ಮದುವೆ ಆದ ನಂತರ ನನ್ನ ಗಂಡ, ಮನೆಯವರು, ನನ್ನ ಮಗಳು, ನನ್ನ ಫ್ಯಾಮಿಲಿ ಮೆಂಬರ್ ಎಲ್ಲ ಪ್ರೋತ್ಸಾಹ ಮಾಡೋದ್ರಿಂದ ನನ್ನ art ಫೀಲ್ಡಿಗೆ ಬಂದೆ ಆಸ್ ಎ artteacher ಆಗಿ. ನಾನು ಫಸ್ಟ್ ಕೇಂದ್ರ ವಿದ್ಯಾಲಯದಲ್ಲಿ ಜಾಯಿನ್ ಆದೆ. 2 ವರ್ಷದ ನಂತರ CBSE ಕೆನರಾದಲ್ಲಿ ಮಾಡಿದೆ. ಅದಾದ ನಂತರ ಕೆನರಾ ಇಂಗ್ಲಿಷ್ ಹೈಯರ್ ಪ್ರೈಮರಿ ಸ್ಕೂಲಿನಲ್ಲಿ ಜಾಯಿನ್ ಆದೆ. ಸ್ಟಾರ್ಟಿಂಗ್ ಅಲ್ಲಿ ಗಾಯತ್ರಿ ಮ್ಯಾಮ್ ಕೂಡ ತುಂಬಾ ಪ್ರೋತ್ಸಾಹ ಕೊಟ್ರು. ಈಗ ಕವಿತಾ ಮ್ಯಾಮ್ ಕೂಡ ನನಗೆ ತುಂಬಾ ಪ್ರೋತ್ಸಾಹ ಮತ್ತೆ ಎಂಕರೇಜ್ ಕೊಡೋದ್ರಿಂದ, ಸಪೋರ್ಟ್ ಮಾಡೋದ್ರಿಂದ ನಾನು ಈ ಮಟ್ಟಿಗೆ ಬೆಳಿಲಿಕ್ಕೆ ಸಾಧ್ಯತೆ ಆಯ್ತು. ನಾನು ಬಾಲ್ಯದಿಂದನೇ ರಂಗೋಲಿ ಮಾಡ್ತಿದ್ದೆ. ನಾನು ನನ್ನ ಟ್ವಿನ್ ಮತ್ತೆ ನನ್ನ ಅಕ್ಕನೊಟ್ಟಿಗೆ ಸೇರಿ ಎಲ್ಲ ರೀತಿ ಸಣ್ಣ ಸಣ್ಣ ಚುಕ್ಕೆ ರಂಗೋಲಿಯಿಂದ ಹಿಡಿದು tradition art, free hand design ಹಾಗೆ ಮಾಡಿಕೊಂಡು ಬಂದವರು. ಅದಾದ ನಂತರ ಕ್ರಮೇಣ ನಾವು ನಮ್ಮದೇ ಒಂದು ಕ್ರಿಯೇಟಿವ್ ಮಾಡ್ಬೇಕು ಹೇಳಿ ಸ್ಟಾರ್ಟ್ ಮಾಡಿದ್ದು. ಆನಿಮಲ್, ಬರ್ಡ್ ಅದೇ ನಾವು ರಂಗೋಲಿಯಲ್ಲಿ ಮಾಡ್ತಾ ಹೋಗಿ ಕೊನೆಗೆ ಲಾಸ್ಟಿಗೆ ನಾವು ಪೋರ್ಟ್ರೇಟ್ ಅಲ್ಲಿ ಮಾಡ್ಲಿಕ್ಕೆ ಶುರು ಮಾಡಿ ಸುಮಾರು ಪೋರ್ಟ್ರೇಟ್ ಕೂಡ ಮಾಡಿದ್ದೇನೆ. ಅಂಬೆಬಾಳ್ ಸುಬ್ಬರಾವ್, ಅಯೋಧ್ಯದಿಂದ ಹಿಡಿದು ರಾಮ, ಲಕ್ಷ್ಮಿ, ಗಾಡೆಸ್, ದುರ್ಗಾ, ಸಾಧಾರಣ ಮೋರ್ ದೆನ್ ಈಗ ಬಾಲ್ಯದಿಂದನೇ ತಕೊಳ್ಳೋದಿದ್ರೆ ನನ್ನದು ಹೆಚ್ಚು ಕಮ್ಮಿ 1000ದ ಮೇಲಾಗಿರ್ಬೋದು ಅಂತ ನನ್ನ ಲೆಕ್ಕದಲ್ಲಿ. ಅಂದ್ರೆ ಸಣ್ಣ ಸಣ್ಣದು ಚುಕ್ಕೆ ರಂಗೋಲಿಯಿಂದ ಹಿಡಿದು ಕೌಂಟ್ ಇಲ್ಲ, ಎಷ್ಟು ಮಾಡಿದ್ದೇನೆ ಇಷ್ಟುವರೆಗೆ ರಂಗೋಲಿ ಅಂತ ಕೌಂಟ್ ಇಲ್ಲ. ಮಾವನದ್ದು ಕೂಡ ಮಾಡಿದ್ದೇನೆ, ಯಕ್ಷಗಾನದ್ದು. ನನ್ನ ಮಾವನ ಹೆಸರು ಕುಂಬ್ಳೆ ಸುಂದರರಾವ್, ನನ್ನ ಗಂಡನ ಹೆಸರು ಪ್ರಸನ್ನ ಕುಮಾರ್, ನನ್ನ ಮಗಳ ಹೆಸರು ಪೃಥ್ವಿ. ಇವರೆಲ್ಲ ಯಾವಾಗ್ಲೂ ಸಪೋರ್ಟ್ ಮಾಡಿದವರು. ದಯಾ ಅಂಕಲ್ ಹತ್ರ ಒಂದು ತಿಂಗಳ ಹಾಗೆ ಹೋಗಿದ್ದೇವೆ ನಾನು ಮತ್ತೆ ನನ್ನ ಟ್ವಿನ್. ಮತ್ತೆ ಅದಾದ ನಂತರ ನನ್ನದೇ ಸ್ವ ಇಚ್ಛೆಯಿಂದ ನಾನು ನನ್ನ ಟ್ವಿನ್ ಕೂತೆ, ಟ್ವಿನ್ ಸಿಸ್ಟರ್ ಕೂತ್ಕೊಂಡೇ ಮಾಡಿ ಕಲ್ತದ್ದು. ನಾನು ಚಾಕ್ ಕಾರ್ವಿಂಗ್ ಇಂದ ಹಿಡಿದು portrait, acrylic colour, oil painting, embossing, ಯಾವ್ದು ಮಾಡೆಲ್ ಬೇಕಾದ್ರೂ ಮಾಡ್ತೇನೆ. ಪೇಪರ್ ಅಲ್ಲಿ ಯಾವ ರೀತಿ 3 ಡೈಮೆನ್ಷನ್, 2 ಡೈಮೆನ್ಷನ್ ಕೂಡ ನನ್ನ ಮಕ್ಕಳಿಗೆ ಇಲ್ಲಿ ಹೇಳಿಕೊಡ್ತಾ ಇದ್ದೇನೆ. ಮತ್ತೆ ಫ್ಲವರ್ಸ್ ಮಾಡೋದು, ನಿಪ್ ಪೇಂಟಿಂಗ್, ಆಯಿಲ್ ಪೇಂಟಿಂಗ್ ಎಲ್ಲ ರೀತಿ ಮಾಡ್ತಾ ಇದ್ದೇನೆ. ಇದೊಂದು ರಂಗೋಲಿ ಕೂಡ ಇದೊಂದು ಹೊಸದು ಅಚೀವ್ಮೆಂಟ್ ಅಂತಾನೆ ಎಣಿಸ್ಬೋದು. ಅದಕ್ಕೆ ಸಹಕಾರ ನಮ್ಮ HM madam ಅವರೊಂದು ಬಿಗ್ ಸಪೋರ್ಟ್ ಮಾಡ್ತಾರೆ. ಯಾವಾಗ್ಲೂ ನೋಡಿದ್ರು ನೀವು ಒಂದು ಹೇಳ್ಬೇಕಾದ್ರೆ ಅವರೊಂದು ಕೆಲಸ ಕೊಡ್ಬೇಕಾದ್ರೆ ಮಾಡುವ ಅಂತ ಅನಿಸ್ತದೆ. ಈವನ್ ಸುರೇಶ್ ಕಾಮತ್ ಸರ್, ರಂಗನಾಥ್ ಸರ್ ಕೂಡ ಯಾವಾಗ್ಲೂ ನಂಗೆ ಪ್ರೋತ್ಸಾಹ ಮಾಡಿದ್ದು, ಯಾವ ವರ್ಕ್ ಮಾಡಿದ್ರು ಕೂಡ ಪ್ರಶಂಸನೆ ಮಾಡಿದ್ದು ನನ್ನನ್ನು.
ನಿಮ್ಗೆ ಇದೇ ಫೀಲ್ಡ್ ಬೇಕಂತ ಹೇಗೆ ಆಯ್ಕೆ ಮಾಡಿದ್ರಿ? ಯಾಕೆ?
ನನ್ಗೆ ಬಾಲ್ಯದಿಂದನೇ ಮಾಡಿ ಬರ್ತಾ ಇದೆ. ನನ್ನ ಅಮ್ಮ ಅಪ್ಪ ಎಲ್ಲ ತುಂಬಾ ಪ್ರೋತ್ಸಾಹ ಮಾಡಿದ್ರು. ಯಾವುದೇ ಒಂದು ಸಣ್ಣ ಪೇಪರ್ ಸಿಕ್ಕಿದ್ರು ಚಿತ್ರ ಬರೆಯೋದು ಹವ್ಯಾಸ ಇತ್ತು. ಕ್ರಮೇಣ ನನ್ನ ಹಸ್ಬೆಂಡ್ ಮದುವೆ ಆದ ನಂತರ ಅವರು ಸಹ ಹೇಳಿದ್ರು, ನಿನಗೆ ಇದ್ರಲ್ಲೇ ಇಂಟ್ರೆಸ್ಟ್ ಇದ್ರೆ ಇದ್ರಲ್ಲೇ ಹೋಗ್ಬೋದು ಅಂತೇಳಿ. ಹಾಗೆ ಅವರದ್ದು ಒಂದು ಪ್ರೋತ್ಸಾಹದಿಂದ ನಾನು, ನನ್ನ ಅಕ್ಕ ಪೂರ್ಣಿಮಾ ಅವಳು ಕೂಡ ತುಂಬಾ ಪ್ರೋತ್ಸಾಹ ಮಾಡೋದ್ರಿಂದ ನಾನು ಈ ಬೆಳವಣಿಗೆ ಬಂದದ್ದು. ಆಕ್ಚುಲಿ ನನ್ನ ನಿಜವಾಗ್ಲೂ ನನ್ನ ದೊಡ್ಡಣ್ಣ ಕೂಡ ಒಳ್ಳೆ ಆರ್ಟಿಸ್ಟ್. ಅಕ್ಕ ಕೂಡ ಒಂದು ರೀತಿಯಲ್ಲಿ ತುಂಬಾ ಅವಳು ಕಸೂತಿ ಕೈ ಕೆಲಸ ಎಲ್ಲ ಒಳ್ಳೆ ಮಾಡ್ತಾಳೆ. ಮೇ ಬಿ ಅಮ್ಮ ಅನ್ನೋದು ಕೂಡ ಅದೇ. ಈಗಲೂ ಇಷ್ಟು ಪ್ರಾಯ ಆದ್ರೂ ಅಮ್ಮ ಕೂಡ ಕಸೂತಿ ಕೆಲಸ ಮಾಡ್ತಾ ಇರ್ತಾರೆ, ಪ್ರೋತ್ಸಾಹ ಮಾಡ್ತಾ ಇರ್ತಾರೆ. ಅದ್ರಿಂದ ನನಗೆ ಈ ವೃತ್ತಿಗೆ ಬರ್ಲಿಕ್ಕೆ ಸಾಧ್ಯತೆ. ಇವತ್ತು ಮಾಡಿದ್ದು ದೀಪಾವಳಿಗೋಸ್ಕರ ಶಾಲೆನಲ್ಲಿ ಮಾಡಿರುವಂತ ಲಕ್ಷ್ಮೀ ದೇವರದ್ದು 9 ಮತ್ತೆ 8 ಫೀಟ್ ಅಷ್ಟು ದೊಡ್ಡದುಂಟು, ಗಾತ್ರದಲ್ಲಿ ದೊಡ್ಡದುಂಟು. ಇದನ್ನು ನಾನು ಒಂದು ದಿನದಲ್ಲಿ ಮಾಡಿದ್ದೇವೆ ನಾವು. ಹೌದು, ಫೌಂಡರ್ ನಮ್ದು Canara English high primary school founder Ambebal Subbarao ಸರ್ದು ಪೋರ್ಟ್ರೇಟ್ ಮಾಡಿದ್ದೇನೆ, 2 ಬಾರಿ ಮಾಡಿದ್ದೇನೆ. ನನಗೆ ಮಕ್ಕಳಿಗೆ ಹೇಳಿಕೊಡ್ಲಿಕ್ಕೆ ಬಾರಿ ಇಷ್ಟ. ನನ್ನ ಒಟ್ಟಿಗೆ ಮಕ್ಕಳು ಕೂಡ ಒಳ್ಳೆ ಸಹಕಾರದಿಂದ ಮಾಡೋದ್ರಿಂದ ಈಗ ನಾನು ಬರ್ಬೇಕಾದ್ರೆ ಸ್ವಲ್ಪ ಮಕ್ಕಳನ್ನ ಹೇಳಿಕೊಡುವ ರೀತಿ ಹೇಗೆ ಅಂತ ಗೊತ್ತಿರ್ಲಿಲ್ಲ. ಕ್ರಮೇಣ ಇಷ್ಟು ವರ್ಷದಲ್ಲಿ ಒಂದು 14 ವರ್ಷದ ಆಯ್ತು ಈ ವೃತ್ತಿಗೆ ಬಂದು, ಈ ಕೆನರಾ ಸ್ಕೂಲಿಗೆ ಬಂದು ಮಕ್ಕಳೀಗ ನನ್ನೊಟ್ಟಿಗೆ ಒಳ್ಳೆ ಹೊಂದಿಕೊಂಡು ನಾನು ಹೇಳಿದ ರೀತಿಯಲ್ಲಿ ಮಾಡಿಕೊಂಡು ಈಗ ನ್ಯಾಷನಲ್ ಲೆವೆಲ್, ಇಂಟರ್ನ್ಯಾಷನಲ್ ಲೆವೆಲ್ ಕೂಡ ಹೋಗಿ ಪ್ರೈಸ್ ತಂದಿದ್ದಾರೆ ಮಕ್ಕಳು. ಈಗ ಮಕ್ಕಳಿಗೋಸ್ಕರ ಹೈಯರ್ ಗ್ರೇಡ್ ಎಕ್ಸಾಮ್ ಕೂಡ ನಾನು ತಕೊಳ್ತಾ ಇದ್ದೇನೆ. ಅದರಲ್ಲಿ ಕೂಡ ಎಲ್ಲ ಮಕ್ಕಳಿಗೂ ಡಿಸ್ಟಿಂಕ್ಷನ್ ಬಂದಿದೆ. Government lower grade exam, government higher grade exam ಕೂಡ ಮಕ್ಕಳಿಗೋಸ್ಕರ ನಾನು ಇಲ್ಲಿ ಟೀಚ್ ಮಾಡ್ತಾ ಇದ್ದೇನೆ. ಅದರಲ್ಲಿ ಕೂಡ ಎಲ್ಲ ಮಕ್ಕಳಿಗೂ ಡಿಸ್ಟಿಂಕ್ಷನ್ ಫಸ್ಟ್ ಕ್ಲಾಸ್ ಬಂದಿದೆ.
Namaste. I am Mrs. Kavita Maurya, Headmistress of Canara English Higher Primary School. What you see over here is a beautiful Rangoli design that is done by the art teacher of my school, Mrs. Veena Prasanna. Art is a curriculum in our school which is followed by all students across from kindergarten to standard 10th. Art is an emotion and expression. Art helps students to relax their mind. There is a basic concept of hand and eye coordination which is very important in a student's or a child's life. Art involves hand creation as well as concentration with the play of colors. Hence, it enhances a child's activity. That is why it is an important part of the curriculum in school education. Mrs. Veena works very hard with the students and tries to bring out the creativity. She is very creative and expressive in her own way.
She makes craft things by using the waste material and makes children realize that everything has got value. We do not use important materials for craft. However, all craft materials are made with the waste material so that we can help children realize the value of reusing the things in and around our house. Veena teaches drawing to the children, which involves mythology as well as abstract, as well as the different types of arts related to different states like Madhubani, etc.
ನನಗೆ ನನ್ನದೇ ಆದ ಒಂದು art ಕ್ಲಾಸ್ ಸ್ಟಾರ್ಟ್ ಮಾಡುವ ಆಸೆ ಉಂಟು. ಅದಕ್ಕೆ ನನ್ನ ಗಂಡ ತುಂಬಾ ಸಪೋರ್ಟ್ ಇದೆ. ಅವರ ಬೆಂಬಲ ಇಲ್ಲದೆ ನಂಗೆ ಯಾವುದು ಸಾಧ್ಯತೆ ಇಲ್ಲ. ಖಂಡಿತ ಸ್ಕೋಪ್ ಇದೆ. ಯಾಕೆ ಹೇಳಿದ್ರೆ, art ಹೇಳಿದ್ರೆ ವರ್ಷ ಹೋದಾಗೆ ಇದು ನಾವು ಕಲ್ತ್ವಿ ಅಂತ ಹೇಳಕ್ಕಾಗುದಿಲ್ಲ. ವರ್ಷ ಹೋದಾಗೆ ಹೊಸ ಹೊಸ ಕ್ರಿಯೇಟಿವ್ ಮಾಡ್ತಾ ಹೋದಾಗೆ ಹೊಸ ಹೊಸ ರೀತಿಯಲ್ಲಿ ಕ್ರಿಯೇಟ್ ಮಾಡ್ತಾನೆ ಇರ್ಬೇಕಾಗತ್ತೆ. ಸೊ ಇದಕ್ಕೆ ಎಂಡ್ ಅಂತಿಲ್ಲ art ಹೇಳುದಕ್ಕೆ. ಸೊ ಇದ್ರಲ್ಲಿ ಒಳ್ಳೆ ಸ್ಕೋಪ್ ಇದೆ. ಈಗ ಮಕ್ಕಳು ಅದ್ರಲ್ಲಿ ತುಂಬಾ ಮುಂದುವರೆದಿದ್ದಾರೆ. ನಾನು ನೋಡಿದ್ದೇನೆ, ಎಲ್ಲ ವೃತ್ತಿಗಿಂತ ಇದ್ರಲ್ಲಿ ಎಂಜಾಯ್ ಮಾಡ್ಬೋದು. art ಹೇಳಿದ್ರೆ ಒಂದು ಹಾಬಿ ತರ ಮಾಡಿದ್ರೆ ಎಷ್ಟು ಮೆಂಟಲ್ ಟೆನ್ಷನ್ ಇದ್ರೂ ಕೂಡ ರಿಲೀಸ್ ಆಗ್ತದೆ. ಕೆಲವೊಮ್ಮೆ ನಾವು ಮಾತಾಡದೇ ಇರುವುದನ್ನು ನಾವು ನಮ್ಮ ಪೇಂಟಿಂಗ್ ಅಲ್ಲಿ ತರ್ಬೋದು. ಕ್ರಾಫ್ಟ್ ಡ್ರಾಯಿಂಗ್ ಹೇಳಿದ್ರೆ ನಮ್ಮನ್ನು ನಾವು ಅದ್ರೊಳಗೆ ಇನ್ವಾಲ್ವ್ ಮಾಡೋದ್ರಿಂದ ಒಂದು ಹೆಲ್ತ್ ಕೂಡ ಖುಷಿನಲ್ಲಿ ಇರಲಿಕ್ಕೆ ಸಾಧ್ಯ. ನಾನು ಯುವಜನತೆಗೆ ಕೊಡುದು ಒಂದು ಹೇಳಿದರೆ, art ಹೇಳಿದ್ರೆ ನಿಮ್ಮನ್ನು ಇನ್ವಾಲ್ವ್ಮೆಂಟ್ ಮಾಡ್ಕೊಂಡ್ರೆ ಅದ್ರೊಳಗೆ ನಮ್ಮ ಮನಸ್ಸಿನ ಒತ್ತಡವನ್ನು ಕೂಡ ಅದರಲ್ಲಿ ನಮ್ಗೆ ತುಂಬುವುದು. ಮತ್ತೆ ಹೆಲ್ತಿಗೆ ಎಲ್ಲದಕ್ಕೂ ಒಳ್ಳೇದು ನಮ್ಮದು. ಹೇಗೆ ಹೇಳಿದ್ರೆ ನಮ್ಗೆ ಬೇರೆದು ಯೋಚನೆ ಬರುದಿಲ್ಲ. art ಕ್ರಾಫ್ಟ್ ಮಾಡ್ಬೇಕಾದ್ರೆ ಟೈಮ್ ಹೋದದ್ದು ಗೊತ್ತಾಗುದಿಲ್ಲ. ಕೆಲವು ಟೈಮ್ ಪಾಸ್ ಹೇಗೆ ಮಾಡುದು ಅಂತ ಹೇಳಿ ಗೊತ್ತಾಗುದಿಲ್ಲ. ನೀವು ಇದನ್ನು ಮಾಡ್ತಾ ಹೋದ್ರೆ, ಅಳವಡಿಸ್ಕೊಂಡು ಹೋದ್ರೆ ನಿಮ್ಮ ಜೀವನದಲ್ಲಿ ಎಲ್ಲದಕ್ಕೂ ಒಳ್ಳೇದು ಅಂತ ನನ್ನ ಅನಿಸಿಕೆ.